ಸಮರಸಿಂಹಾರೆಡ್ಡಿ, ನರಸಿಂಹನಾಯ್ಡು, ಅಖಂಡ ಸಿಂಹ ಏನು ಆಗಲ್ಲ ಇದ್ರ ಮುಂದೆ. ಇದೇ number one picture.
Sardar Paparayudu మళ్ళీ పుట్టాడు.
Youngster type dance ಮಾಡಿದ್ದಾರೆ ಸರ್, ಸೂಪರ್ ಆಗಿದೆ.
Second blockbuster, second blockbuster.
Balayya ಅಂದ್ರೆ ಫೈಟ್ಸ್ ಫೈಟ್ಸ್ ಎಲ್ಲ ನೋಡಿರ್ತೀರ, ಬಟ್ ಈ ಫಿಲಿಮ್ ಅಲ್ಲಿ ಫ್ಯಾಮಿಲಿ ಅಂದ್ರೆ over over all action pack drama, blockbuster.
Super super. Balakrishna ಅವರ ಆಕ್ಟಿಂಗ್ ತುಂಬ ಚೆನ್ನಾಗಿದೆ. ಒಬ್ಬೇ balakrishna ಮೂರು ಥರ ಪಾತ್ರಗಳು ಅರವತ್ತೈದನೇ ವರ್ಷದಲ್ಲಿ ಭಾಳ ಅದ್ಭುತವಾದಂಥ ನಟನೆ ಮಾಡಿದ್ದಾರೆ. Sentiment, comedy, family drama with action, very fantastic, very good movie.
Sankranti blockbuster ಅಂತೀರಾ?
Hundred percent blockbuster.
నక్కల మీదకి
Blockbuster, blockbuster, blockbuster movie ಅಣ್ಣ, ಚೆನ್ನಾಗಿದೆ.
blockbuster
జై బాలయ్య, జై జై బాలయ్య.
Movie blockbuster, super super.
ಹೇಳಕ್ಕಾಗಲ್ಲ, ನೋಡ್ಬೇಕು, ಮಸ್ತ್ ಮೂವಿ. ಈ ಏಜ್ ಅಲ್ಲಿ ಈ ತರ ಮಾಡೋದಂದ್ರೆ ಯಾರು ಇದು ಮಾಡಕ್ಕಾಗಲ್ಲ.
బస్టర్ హిట్. బాలయ్య నరసింహాయుడు మళ్ళీ వచ్చాడు. జై బాలయ్య, జై బాలయ్య.
ಸೂಪರ್ ಸೂಪರ್ ಆಗೈತೆ ಫಿಲಮು. ಸಂಕ್ರಾಂತಿಗೆ ಒಳ್ಳೆ ಮೂವಿ ಕೊಟ್ಟಿದ್ದಾರೆ.
సూపర్ ಆಗೈತೆ. రాజ్యంలో రాజైనా, అడవుల్లో వేటాడే మృగరాజైనా మా ముందర తల వంచాల్సిందే, తల వంచి బతకాల్సిందే. No more arguments.
Super ಆಗಿದೆ.
Super
ಚೆನ್ನಾಗಾಯ್ತು. ಸ್ಟೋರಿ ಇಷ್ಟ ಆಯ್ತು ಸರ್. ಮಗುದು ಮಗು ಹಾ ಬ್ಲಾಕ್ ಬಸ್ಟರ್
జై బాలయ్య,
ಸರ್. ಮೂವಿ ಮಾತ್ರ ಸೂಪರ್ ಆಗಿದೆ. ಜೈ ಜೈ ಬಾಲಯ್ಯ, ಜೈ ಬಾಲಯ್ಯ, ಜೈ ಜೈ ಬಾಲಯ್ಯ.
Super. Sankranti winner Balayya.
Super
ಅಣ್ಣ ಸೂಪರ್ ಸೂಪರ್ ಚೆನ್ನಾಗಿದೆ. ಜೈ ಬಾಲಯ್ಯ. ಸೂಪರ್ ಆಗಿದೆ ಫಿಲಿಂ.
Super blockbuster.
Super ಆಗಿದೆ ಮೂವಿ, ಚೆನ್ನಾಗಿದೆ ಮೂವಿ, ಸೂಪರ್ ಆಗಿದೆ ಮೂವಿ.
ಸೂಪರ್ ಬ್ಲಾಕ್ ಬಸ್ಟರ್
movie ತುಂಬಾ ಚೆನ್ನಾಗಿದೆ, ಚೆನ್ನಾಗಿದೆ. Super sir.
Super super super.
ತ್ಯಾಗ ಫಿಲಂ.
ಬಾಲಯ್ಯ ಬಾಬು ದುಮ್ಮ.
ಜೈ ಬಾಲಯ್ಯ,
ಸೂಪರ್ ಹೆಂಗಿದೆ?
ಜೈ ಬಾಲಯ್ಯ. ಸೂಪರ್ ಆಗಿದೆ, ಸೂಪರ್ ಆಗಿದೆ.
ಜೈ ಬಾಲಯ್ಯ,
జై బాలయ్య,
ಜೈ Balayya.
Super blockbuster, super
ಜೈ Balayya.
Blockbuster, super super.
super super
Bhagat Singh ఇద్దంత ಗೆದ್ದల
super ಆಗಿದೆ ಮೂವಿ. ಜೈ Balayya, blockbuster movie.
Sentiment ಸೆಂಟಿಮೆಂಟ್ ಸೂಪರ್ ಆಗಿದೆ.
super ಆಗಿದೆ ಸರ್.
ಬ್ಲಾಕ್ ಬಸ್ಟರ್ ಮೂವಿ Super hit.
ಸೂಪರ್ ಆಗಿದೆ ಫಿಲಂ. Sankranti.
ಚೆನ್ನಾಗೈತೆ.
Super super super
super ಆಗಿದೆ. Sankranti blockbuster. Super super.
ಜೈ ಬಾಲಯ್ಯ, ಜೈ ಬಾಲಯ್ಯ, ಸೂಪರ್ ಆಗಿದೆ ಪಿಕ್ಚರ್.
ಸೂಪರ್ ಬಂದಣ್ಣ.
Lion is back.
ಏನ್ ಇಷ್ಟ ಆಯ್ತು ಮೂವಿಯಲ್ಲಿ?
Super super ಜೈ Balayya. Story super super, ಜೈ Balayya.
Super super
super class ಆಗಿದೆ, ಸೂಪರ್ ಪಿಕ್ಚರ್ ಸರ್. ಮೂವಿ ಅಲ್ಲ, ಮೂವಿಯಲ್ಲಿ balakrishna ಈ ಈಗ ಈಗಿರೋ ಯಂಗ್ ಸ್ಟಾರ್ಸ್ಗಿನ್ನ ಫಸ್ಟ್ ಕ್ಲಾಸ್ ಆಗಿ ಮಾಡಿದ್ದಾರೆ. ಹೈ ಕ್ಲಾಸ್, ಬಂದು ಕುತ್ಕೊಂಡು ನೋಡ್ಬೇಕು. High class, super.
ಇವಾಗಿರೋ ಮಕ್ಕಳು ತೆಗಿಯಕ್ಕಾಗೋದಿಲ್ಲ.
ಸೂಪರ್ ಆಗಿದೆ ಮೂವಿ. ಜೈ ಬಾಲಯ್ಯ. Super super.
ಜೈ ಬಾಲಯ್ಯ. ಮಾಡರ್ನ್ ಆಗಿಟ್ಟಿದ್ದಾರೆ, ಹೊಸದಾಗೆ ಹೊಸ ರೂಪ ತೋರಿಸಿದ್ದಾರೆ.
ಸೂಪರ್ ಆಗಿದೆ ಪಿಕ್ಚರ್, ಸೂಪರ್ ಆಗಿದೆ.
ನಮಸ್ಕಾರ. cinema ಮಾತ್ರ ಸೂಪರ್ ಆಗಿದೆ. ಫ್ಯಾಮಿಲಿ ಆಡಿಯನ್ಸ್ ಬಂದು ನೋಡುವಂಥ cinema, ಯಾವುದು ಕಟ್ ಮಾಡಿರುವಂಥ ಸೀನ್ಗಳಿಲ್ಲ. ಒಳ್ಳೆ cinema, ಸಂಕ್ರಾಂತಿಗೆ ಒಂದು ಎಲ್ಲ ಕುಟುಂಬ ಸಮೇತವಾಗಿ ನೋಡುವಂಥ cinema ಆಗಿದೆ. ಜೈ ಬಾಲಯ್ಯ.
cinema ಮಾತ್ರ ತುಂಬಾ ಚೆನ್ನಾಗಿದೆ. ತಮ್ಮನ್ ಮಾತ್ರ ಬೇಸ್ ಮಾತ್ರ ಸಖತ್ತಾಗಿ ಬಾರಿಸ್ ಬಿಸಾಕೋದು, ತುಂಬಾ ಚೆನ್ನಾಗಿದೆ. ಫ್ಯಾಮಿಲಿ ನೋಡ್ಬೋದು, ಸೂಪರ್ ಹಿಟ್ ಆಗುತ್ತೆ ಮೂವಿ.
ಸೂಪರ್ ಆಗಿದೆ. ಲೇಡೀಸ್ ಮಾತ್ರ ಸೂಪರ್ ಆಗಿದೆ. ಸೂಪರ್ ಸೂಪರ್ ಆಗಿದೆ ಫಿಲಮ್ ಮಾತ್ರ. ಜೈ ಬಾಲಯ್ಯ.
ಸೂಪರ್ ಆಗಿದೆ. Hundred blockbuster.
blockbuster Jai Jai Balayya.